ಶ್ರೀ ಗಣಪತಿ ಶಾರದಾ ಗುರುಭ್ಯೋ ನಮಃ. ಕೂಜಂತಂ ರಾಮರಾಮೇತಿ ಮಧುರಂ ಮಧುರಾಕ್ಷರಂ ಆರುಹ್ಯ ಕವಿತಾ ಶಾಖಂ ವಂದೇ ವಾಲ್ಮೀಕಿ ಕೋಕಿಲಂ. ಶ್ರೋತೃಗಳಿಗೆ ಶ್ರೀ ಚಾಮರಾಜೋಕ್ತಿ ವಿಲಾಸವೆಂಬ ಕನ್ನಡ ರಾಮಾಯಣದ ಅಯೋಧ್ಯ ಕಾಂಡದಲ್ಲಿ ಚಿತ್ರಕೂಟ ಪರ್ವತಕ್ಕೆ ಭರತನ ಪ್ರಯಾಣವೆಂಬ 92ನೆಯ ಅಧ್ಯಾಯಕ್ಕೆ ಸ್ವಾಗತ. ಭರದ್ವಾಜ ಮುನಿಗಳು ತಮ್ಮ ಆಶ್ರಮದಲ್ಲಿ ಭರತನ ಸೇನೆಗೂ ಪರಿವಾರಕ್ಕೂ ಅತ್ಯದ್ಭುತವಾದ ಔತಣಕೂಟವನ್ನು ಏರ್ಪಡಿಸಿದ್ದರು. ಅರಮನೆಯ ವೈಭೋಗ, ಸಿಂಹಾಸನ ಎಲ್ಲವೂ ಅಲ್ಲಿದ್ದರು. ಭರತನ ಮನಸ್ಸು ಮಾತ್ರ ಸ್ವಲ್ಪವೂ ಕದಲಿರಲಿಲ್ಲ. ಪರಿವಾರದವರೆಲ್ಲರೂ ಮಾಯೆಯ ಮೋಹಕ್ಕೆ ಒಳಗಾಗಿದ್ದರು. ಭರತನು ಮಾತ್ರ ನಿರಂತರವಾಗಿ ಶ್ರೀರಾಮನನ್ನು ಹಿಂದಕ್ಕೆ ಕರೆತರುವುದು ಹೇಗೆ ಎಂಬುದನ್ನು ಕುರಿತೇ ಆಲೋಚಿಸುತ್ತಾ, ಆ ಕಾರಣದಿಂದಾಗಿಯೇ ದುಃಖ ಭರಿತನಾಗಿದ್ದ ಭರತನಿಗೆ ಆ ಯಾವ ಭೋಗ ಭಾಗ್ಯಗಳು ರುಚಿಸಲೇ ಇಲ್ಲ. ಆಮೇಲೆ ಭರತನು ಸೇನಾ ಸಮೇತನಾಗಿ ಆ ರಾತ್ರಿಯನ್ನು ಕಳೆದು ಪ್ರಾತಃ ಕಾಲದಲ್ಲೆದ್ದು ಸಮಸ್ತ ಮುನಿಗಳ ಸಮೂಹದಲ್ಲಿ ಕುಳಿತಿದ್ದ ಭರದ್ವಾಜ ಮುನಿಯ ಸಮೀಪಕ್ಕೆ ಹೋಗಿ ನಮಸ್ಕಾರವನ್ನು ಮಾಡಿ ಕೈ ಮುಗಿದುಕೊಂಡು ನಿಂತನು. ಆ ಮುನೀಶ್ವರನು ಆತನನ್ನು ನೋಡಿ, ಭರತ, ನಿನ್ನೆಯ ರಾತ್ರಿಯನ್ನು ನನ್ನ ಆಶ್ರಮದಲ್ಲಿ ಸುಖವಾಗಿ ಕಳೆದೆಯ? ನಿನ್ನ ಸೇನೆಗೂ ನಿನಗೂ ಭೋಜನಾದಿಗಳು ತೃಪ್ತಿಕರವಾಗಿದ್ದವೆ ಎಂದು ಕೇಳಿದನು. ಆಗ ಭರತನು, ಭಗವನ್, ಇಲ್ಲಿ ಯಾರು ಯಾರಿಗೆ ಯಾವ ಯಾವ ವಸ್ತುಗಳು ಪ್ರಿಯವಾಗಿದ್ದವೋ ಅವರವರು ಆಯಾ ಭೋಜ್ಯ ವಸ್ತುಗಳನ್ನು ಭುಂಜಿಸಿ ಸಂತುಷ್ಟ ಚಿತ್ತರಾದರು. ದಾರಿಯ ಬಳಲಿಕೆಯು ಕಳೆಯಿತು. ನನ್ನ ಭಟರು ಬೇಕಾದ ಭಕ್ಷ್ಯಗಳನ್ನು ಕಟ್ಟಿಕೊಂಡರು. ಸಮಸ್ತ ಜನರು ಸುಖವಾಗಿರುವರು. ಭರದ್ವಾಜ ಮುನೀಶ್ವರರೇ, ನನ್ನ ಒಂದು ಬಿನ್ನಪವನ್ನು ಕೇಳಿರಿ. ನಾನು ನಮ್ಮ ಅಣ್ಣನಾದ ಶ್ರೀರಾಮನ ಬಳಿಗೆ ಹೋಗುವಂತೆ ಕೃಪಾದೃಷ್ಟಿಯಿಂದ ನೋಡಿರಿ. ಮಹಾತ್ಮನು ಧರ್ಮಜ್ಞನೂ ಆದ ಶ್ರೀರಾಮನಿರುವ ಆಶ್ರಮಕ್ಕೆ ಮಾರ್ಗವನ್ನು ಹೇಳಿರಿ. ಆ ಆಶ್ರಮವು ಇಲ್ಲಿಗೆ ಎಷ್ಟು ದೂರದಲ್ಲಿದೆ ಎಂದು ಕೇಳಿದನು. ಭರದ್ವಾಜ ಮುನೀಶ್ವರನು, ರಾಜಕುಮಾರ, ಇಲ್ಲಿಂದ 3 ಗಾವುದ ದೂರದಲ್ಲಿ ಮಹತ್ತಾದ ಅರಣ್ಯ ಮಧ್ಯದಲ್ಲಿ ಚಿತ್ರಕೂಟ ಪರ್ವತವಿದೆ. ಆ ಪರ್ವತದ ಸಮೀಪದಲ್ಲಿ ದೇವತಾಯೋಗ್ಯವಾದ ವನವಿದೆ. ಅದರ ಬಡಗಣ ದಿಕ್ಕಿನಲ್ಲಿ ಮಂದಾಕಿನಿ ಎಂಬ ದಿವ್ಯ ನದಿಯಿದೆ. ನದಿಯ ತೀರಗಳಲ್ಲಿ ಪುಷ್ಪ ಫಲಗಳಿಂದ ಮನೋಹರವಾದ ಅನೇಕ ವೃಕ್ಷಗಳಿವೆ. ಆ ವನದಲ್ಲಿ ಒಂದು ಪರ್ಣಶಾಲೆಯಿದೆ. ಅಲ್ಲಿ ಸೀತಾ ಲಕ್ಷ್ಮಣ ಸಮೇತನಾದ ಶ್ರೀರಾಮನು ಇರುವನು. ಇಲ್ಲಿಂದ ತೆಂಕಣ ಮಾರ್ಗವಾಗಿ ಹೋಗಿ ಮುಂದೆ ಬಲಪಾರ್ಶ್ವವಾಗಿ ತಿರುಗಿ ಹೋದರೆ ಚಿತ್ರಕೂಟ ಪರ್ವತದಲ್ಲಿ ಶ್ರೀರಾಮನನ್ನು ಕಾಣುವೆ ಎಂದು ಹೇಳಿದರು.
ಆಗ ದಶರಥ ರಾಯನ ಸ್ತ್ರೀಯರು ಭರದ್ವಾಜ ಮುನೀಶ್ವರನ ಸಮೀಪಕ್ಕೆ ಬಂದರು. ಕೌಸಲ್ಯಾದೇವಿ, ಸುಮಿತ್ರಾದೇವಿಯರು ಆ ಮುನೀಶ್ವರನ ಪಾದಗಳಿಗೆ ನಮಸ್ಕಾರವನ್ನು ಮಾಡಿದರು. ಆಮೇಲೆ ಕೈಕೇಯಿ ದೇವಿಯು ಮಹಾಲಜ್ಜಿತಳಾಗಿ ನಡುಗುತ್ತಾ ಭರದ್ವಾಜ ಮುನಿಗೆ ಪ್ರದಕ್ಷಿಣ ನಮಸ್ಕಾರವನ್ನು ಮಾಡಿದಳು. ವೃತಸ್ಥನಾದ ಆ ಮುನಿಯು ಭರತನನ್ನು ಕುರಿತು, ಭರತ, ಇವರು ಮೂವರು ಯಾರು ಯಾರು, ಇವರ ಸ್ವರೂಪವನ್ನು ಹೇಳು ಎಂದು ಕೇಳಿದನು. ಭರತನು, ಮಹರ್ಷಿಗಳೇ, ಪುತ್ರಶೋಕದಿಂದ ಆಹಾರ ನಿದ್ರೆಗಳನ್ನು ಬಿಟ್ಟು ಕೃಶಾಂಗಿಯಾಗಿರುವ ಈ ದೇವಿಯು ಶ್ರೀರಾಮನ ತಾಯಿಯಾದ ಕೌಸಲ್ಯಾದೇವಿ. ಈಕೆಯ ಎಡಭುಜವನ್ನು ಹಿಡಿದುಕೊಂಡು ಖಿನ್ನೆಯಾಗಿ ನಿಂತಿರುವಾಕೆಯು ಲಕ್ಷ್ಮಣ ಶತ್ರುಘ್ನರ ತಾಯಿಯಾದ ಸುಮಿತ್ರಾದೇವಿ. ಇಲ್ಲಿ ನಿಂತಿರುವವಳು ತನ್ನ ಕಾರ್ಯ ನಿಮಿತ್ತವಾಗಿ ಶ್ರೀರಾಮನನ್ನು ವನವಾಸಕ್ಕೆ ಕಳುಹಿಸಿ ದಶರಥ ರಾಯನನ್ನು ಕೊಂದು ನಮಗೆಲ್ಲರಿಗೂ ದುಃಖವನ್ನು ಉಂಟು ಮಾಡಿದವಳು. ದುಷ್ಟ ಸ್ವರೂಪಳು ನನ್ನ ತಾಯಿಯೂ ಆದ ಕೈಕೇಯಿ. ಈಕೆಯಿಂದ ನಮಗೆಲ್ಲರಿಗೂ ದುಃಖವು ಸಂಭವಿಸಿತು ಎಂದು ನುಡಿದು ಕಣ್ಣೀರು ತುಂಬಿಕೊಂಡು ಕೋಪ ಕೆರಳಿದ ಸರ್ಪದಂತೆ ನಿಟ್ಟುಸಿರು ಬಿಡುತ್ತಾ ಬಿಕ್ಕಿ ಬಿಕ್ಕಿ ರೋದನ ಮಾಡತೊಡಗಿದನು. ಭರದ್ವಾಜ ಮುನಿಯು, ಭರತ, ನೀನು ವಿವೇಕಿ, ಮುಂದಣ ಕಾರ್ಯದೃಷ್ಟಿಯನ್ನು ಬಲ್ಲವನು. ಶ್ರೀರಾಮನ ವನವಾಸದಿಂದ ಸಮಸ್ತ ಜಗತ್ತಿಗೂ ಶ್ರೇಯಸ್ಸು ಉಂಟಾಗುವುದು. ನೀನು ಈ ಕೈಕೇಯಿ ದೇವಿಯನ್ನು ಜರಿದು ನಿಂದಿಸಬೇಡ ಎಂದು ಹೇಳಿದರು. ತ್ರಿಕಾಲಜ್ಞಾನಿಗಳಲ್ಲವೇ? ಹಿಂದೆ ಕೈಕೇಯಿ ದೇವಿಯು ಆ ರೀತಿ ನಡೆದುಕೊಳ್ಳಲು ಕಾರಣವೇನೆಂಬುದು ಹಾಗೂ ಮುಂದೆ ಶ್ರೀರಾಮನ ವನವಾಸದಿಂದ ಏನೆಲ್ಲ ಸಂಭವಿಸುವುದು ಎಂಬುದೆಲ್ಲವನ್ನು ಬಲ್ಲವರಾಗಿದ್ದರು. ಆ ಮಾತನ್ನು ಕೇಳಿ ಭರತನು ಭರದ್ವಾಜ ಮುನಿಗೆ ಪ್ರದಕ್ಷಿಣ ನಮಸ್ಕಾರವನ್ನು ಮಾಡಿ ಬೀಳ್ಕೊಂಡು ಸೇನೆಯನ್ನು ಮುಂದಕ್ಕೆ ನಡೆಯಲು ಕಟ್ಟು ಮಾಡಿ ತಾನು ರಥಾರೂಢನಾಗಿ ಪ್ರಯಾಣ ಮಾಡಿದನು. ಚತುರಂಗ ಬಲ ಸಮೇತವಾದ ಆತನ ಸೇನೆಯು ವರ್ಷಾಕಾಲದ ಮೇಘವು ಆಕಾಶವನ್ನು ಮುಚ್ಚಿಕೊಂಡು ಸಂಚರಿಸುವಂತೆ ಭೂಮಂಡಲವನ್ನು ಪಸರಿಸಿಕೊಂಡು ನಡೆಯುತ್ತಿತ್ತು. ಸಮಸ್ತ ಜನರು ತಮ್ಮ ತಮ್ಮ ವಾಹನಗಳನ್ನೇರಿ ಹೋಗುತ್ತಿರಲು ದಶರಥ ರಾಯನ ಸ್ತ್ರೀಯರು ಪಲ್ಲಕ್ಕಿಗಳನ್ನು ಹತ್ತಿಕೊಂಡು ಶ್ರೀರಾಮನನ್ನು ನೋಡಬೇಕೆಂದು ಶೀಘ್ರವಾಗಿ ಹೊರಟರು. ಚತುರಂಗ ಬಲಗಳು ಗಂಗೆಯ ಪಡುವಣ ತೀರದಲ್ಲಿರುವ ಅನೇಕ ವನಗಳನ್ನು ದಾಟಿ ಚಿತ್ರಕೂಟ ಪರ್ವತಕ್ಕಾಗಿ ಹೋಗುತ್ತಿದ್ದವು. ನಮಸ್ತೆ ಶಾರದೆ ದೇವಿ ಕಾಶ್ಮೀರ ಪುರವಾಸಿನಿ, ತ್ವಾಮಹಂ ಪ್ರಾರ್ಥಯೇ ನಿತ್ಯಂ ವಿದ್ಯಾದಾನಂಚ ದೇಹಿಮೆ. ನಮಸ್ಕಾರ.